ಶ್ರೀರಾಮ ಸಮರ್ಥ. ಮೇ ಇಪ್ಪತ್ತೊಂದು. ಅಟ್ಟಹಾಸದಿಂದ ನಾಮಸ್ಮರಣೆ ಮಾಡಬೇಕು. ನಾಮದಷ್ಟು ಸೂಕ್ಷ್ಮ ಹಾಗೂ ಸ್ಥೂಲ ಸಾಧನೆ ಬೇರೆ ಇಲ್ಲ. ಯಾವುದಾದರೊಂದು ವಿಷಯವನ್ನು ಅತ್ಯಂತ ಕಳಕಳಿಯಿಂದ ಹೇಳುವುದಿದ್ದರೆ ಅತ್ಯಂತ ನಾಭಿಯ ಮೂಲದಿಂದ ಹೇಳುತ್ತಿರುತ್ತೇವೆ ಎಂದು ಅನ್ನುತ್ತೇವೆ. ಅದರಂತೆ ನಾಮವನ್ನು ನಾಭಿಯ ಮೂಲದಿಂದ ತೆಗೆದುಕೊಳ್ಳಬೇಕು. ಏಕೆಂದರೆ ಎಲ್ಲ ವಾಸನೆಗಳ ಉಗಮ ಅಲ್ಲಿಯೇ ಇರುತ್ತದೆ. ನಾವು ನಾಮದ ವಾಸ್ತವ್ಯವನ್ನು ಅಲ್ಲಿ ಇಟ್ಟದ್ದಾದರೆ ತಾನಾಗಿಯೇ ವಾಸನಾಕ್ಷಯವಾಗುತ್ತದೆ. ಸುಮ್ಮನೆ ಮೇಲೆ ಮೇಲೆ ನಾಮಸ್ಮರಣೆ ಮಾಡಬಾರದು. ಅದನ್ನು ಅತ್ಯಂತ ಅಟ್ಟಹಾಸದಿಂದ ಹಾಗೂ ಅಂತಃಕರಣಪೂರ್ವಕ ಮಾಡಬೇಕು. ಇದರಲ್ಲಿಯೇ ನಿಜವಾದ ಹಿತವಿರುತ್ತದೆ. ವಾಸನೆಯು ನಷ್ಟವಾಯಿತೆಂದರೆ ನಾವು ವಿಷಯವನ್ನು ಹೇಗೆ ಅನುಭವಿಸುವುದು ಎಂಬ ಚಿಂತೆ ಮಾಡಬಾರದು. ಭಗವಂತನ ಸತ್ತೆಯನ್ನು ತಿಳಿದರೆ ಅವನನ್ನು ಸಹಜವಾಗಿ ತಿಳಿದುಕೊಳ್ಳಲು ಬರುತ್ತದೆ. ಯಾರು ಭಗವಂತನನ್ನು ತಿಳಿದುಕೊಳ್ಳುತ್ತಾರೋ ಅವರಿಗೆ ಸಂತರೆನ್ನುತ್ತಾರೆ. ನಾವು ಯಾವುದಾದರೊಂದು ಊರಿಗೆ ಹೋದರೆ ಮೊದಲು ಅಲ್ಲಿಯ ಸಭ್ಯ ಪ್ರತಿಷ್ಠಿತ ಮನುಷ್ಯನ ವಿಚಾರ ಮಾಡುತ್ತೇವೆ. ಜನರು ಅಲ್ಲಿಯ ಒಬ್ಬ ಮನುಷ್ಯನನ್ನು ತೋರಿಸುತ್ತಾರೆ. ಆಗ ನಮಗೆ ಆ ಮನುಷ್ಯನನ್ನು ಭೇಟಿಯಾಗಲು ಶಕ್ಯವಾಗುತ್ತದೆ. ಆದರೆ ಪರಮಾತ್ಮನು ನಿರ್ಗುಣ ನಿರಾಕಾರನಿರುತ್ತಾನೆ. ಅವನನ್ನು ಹೇಗೆ ಗುರುತಿಸುವುದೆಂಬುದು ತಿಳಿಯುವುದಿಲ್ಲ. ನಮಗೆ ತಿಳಿಯದೇ ಇರುವ ಎಲ್ಲ ವಿಷಯಗಳನ್ನು ನಾವು ಎಂದಾದರೂ ಸುಳ್ಳು ಅನ್ನುತ್ತೇವೆಯೇ? ನಮಗೆ ಇರುವ ತಳಮಳವು ಭಗವಂತನ ಅಂದರೆ ಪೂರ್ಣತ್ವದ ತಳಮಳವಾಗಿರುತ್ತದೆ. ನಾಸ್ತಿಕನಿಗೂ ಕೂಡ ಪೂರ್ಣತ್ವದ ಕಡೆಗೆ ಒಲವು ಇರುತ್ತದೆ. ಅಂದ ಮೇಲೆ ಈ ತಳಮಳಕ್ಕೆ ಭಗವಂತನೇ ಔಷಧವಾಗಿರುತ್ತಾನೆ. ಯಾವುದೇ ವಿಷಯವು ತಳಮಳದ ಹೊರತು ಉತ್ತಮವಾಗುವುದಿಲ್ಲ. ಪ್ರತಿಯೊಂದು ಜೀವಕ್ಕೂ ತಳಮಳವಿರುತ್ತದೇನೋ ನಿಜ, ಆದರೆ ಅದು ಏತಕ್ಕಾಗಿರಬೇಕು ಎಂಬುದು ತಪ್ಪಿರುತ್ತದೆ. ಈ ತಳಮಳವು ವಿಷಯಕ್ಕಾಗಿರುವುದರಿಂದಲೇ ಜೀವಕ್ಕೆ ನಿಜವಾದ ಸಮಾಧಾನ ಸಿಗುವುದಿಲ್ಲ. ನಮ್ಮ ಜನ್ಮವು ವಾಸನೆಯಲ್ಲಿ ಆಗುತ್ತದೆ. ಆದ್ದರಿಂದ ವಾಸನಾತೃಪ್ತಿಯ ತಳಮಳವು ಸ್ವಾಭಾವಿಕವಾಗಿರುತ್ತದೆ. ಈ ತಳಮಳವನ್ನು ವಿಷಯದ ಕಡೆಯಿಂದ ತೆಗೆದು ಭಗವಂತನ ಕಡೆಗೆ ಹಚ್ಚುವುದರಲ್ಲಿಯೇ ಮನುಷ್ಯನ ನಿಜವಾದ ಕರ್ತೃತ್ವವಿರುತ್ತದೆ. ಏನು ಮಾಡಿದರೆ ನಾನು ಭಗವಂತನವನಾದೇನೆಂಬ ತಳಮಳವಿರಬೇಕು. ಇಂಥ ತಳಮಳ ಹತ್ತದಿದ್ದರೆ ನಾವು ತಪ್ಪಿದಂತೆ. ವಾಸನೆಯ ಹಿಂದೆ ಹೋಗುವ ತಳಮಳವನ್ನು ಭಗವಂತನ ಕಡೆಗೆ ತಿರುಗಿಸುವುದಕ್ಕಾಗಿಯೇ ಎಲ್ಲ ಸಾಧನೆಗಳಿರುತ್ತವೆ. ತಳಮಳವು ನಿರ್ಮಾಣವಾಯಿತೆಂದರೆ ಭಗವಂತನು ಪ್ರಾಪ್ತವಾದಂತೆ. ಜಗತ್ತಿನಲ್ಲಿ ಭಗವಂತನ ಆನಂದದಲ್ಲಿ ಹುಳಿ ಹಿಂಡಲು ಸಮರ್ಥವಾದ ದುಃಖವು ಯಾವುದೂ ಇಲ್ಲ. ಪ್ರತಿಯೊಬ್ಬರಿಗೂ ಆನಂದ ಬೇಕಾಗಿರುತ್ತದೆ. ಆನಂದವೇ ಭಗವಂತನ ಸ್ವರೂಪವಾಗಿರುತ್ತದೆ. ಆದ್ದರಿಂದ ಮೂಲದಲ್ಲಿರುವ ರುಚಿಯನ್ನು ನಾವು ಅಭ್ಯಾಸದಿಂದ ಬೆಳೆಸಿಕೊಳ್ಳಬೇಕು. ಭಗವಂತನೇ ನಮ್ಮ ಮೂಲ ಸ್ವರೂಪವೆಂದ ಮೇಲೆ ಅವನನ್ನು ಪಡೆಯಲು ಅಭ್ಯಾಸದ ಅವಶ್ಯಕತೆ ಏಕೆ? ಅಭ್ಯಾಸ ಮಾಡುವುದಕ್ಕೆ ಕಾರಣ ನಮಗೆ ಅವನ ವಿಸ್ಮರಣೆಯಾಗಿರುತ್ತದೆ. ಭಗವಂತನು ಪ್ರೇಮ ಮೂರ್ತಿಯಾಗಿರುತ್ತಾನೆ. ಆದ್ದರಿಂದ ದೇವಸ್ಥಾನದಲ್ಲಿ ಎಲ್ಲ ಕಡೆಗೂ ಪ್ರೇಮವನ್ನು ತುಂಬಿರಬೇಕು. ಇತರರು ಏನು ಮಾಡುತ್ತಾರೆ ಎಂಬುದರ ಕಡೆಗೆ ನೋಡದೆ ನಾವು ಏನು ಮಾಡಬೇಕು ಎಂಬುದರ ಬಗ್ಗೆ ಮೊದಲು ವಿಚಾರ ಮಾಡಬೇಕು. ಇಂದಿನ ಮುಖ್ಯ ವಿಚಾರ, ಭಗವಂತನ ನಾಮ ತೆಗೆದುಕೊಳ್ಳುವುದೆಂದರೆ ಜ್ಞಾನವಾಗುವುದರ ಲಕ್ಷಣವಾಗಿರುತ್ತದೆ. ಭಗವಂತನ ಕಡೆಗೆ ಲಕ್ಷ್ಯ ಹತ್ತಿತೆಂದರೆ ಆತ್ಮಜ್ಞಾನವು ತಾನಾಗಿಯೇ ಆಗುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.